ಮೇಲೆಯಿಂದ ಸ್ವಲ್ಪ ತುಪ್ಪ ಹಾಕಿ ತಿಂತಾ ಇದ್ರೆ. ಹಾಯ್ ಎಲ್ಲರಿಗೂ. ಬೇಸಿಗೆಯಲ್ಲಿ ದೇಹವನ್ನು ತಂಪಾಗಿಡಲು ನಮ್ಮ ಹಿರಿಯರು ಒಂದು ಒಳ್ಳೆಯ ತಿಂಡಿಯನ್ನ ಮಾಡ್ತಾ ಇದ್ರು. ಅದುವೇ ಮಂಗಳೂರಿನ ಫೇಮಸ್ ಸೌತೆಕಾಯಿ ಮಂಡಸ್. ತುಂಬಾ ಒಳ್ಳೇದಾಗ್ತದೆ. ಬೆಳಗಿನ ಬ್ರೇಕ್ಫಾಸ್ಟಿಗೂ ಇದನ್ನ ಯೂಸ್ ಮಾಡ್ಬೋದು, ಸಾಯಂಕಾಲ ಟೀಗೆ ಕೂಡ ಇದನ್ನ ಯೂಸ್ ಮಾಡ್ಬೋದು. ಏನಾಗುದಿಲ್ಲ, ಬ್ರೇಕ್ಫಾಸ್ಟಿಗೆ ಅಂತ ಮಾಡ್ಬೋದು, ಅದನ್ನೇ ನಾವು ಸಾಯಂಕಾಲದವರೆಗೆ ತಿನ್ಬೋದು, ಏನಾಗುದಿಲ್ಲ, ತುಂಬಾನೇ ರುಚಿಯಾಗಿರುತ್ತೆ. ಬನ್ನಿ ಇದನ್ನ ಯಾವ ರೀತಿ ಮಾಡುದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡುವ. ಸೌತೆಕಾಯಿ ಮಂಡಸ್ ಮಾಡ್ಲಿಕ್ಕೆ ಇವತ್ತು ನಾನು ಎರಡು ಸೌತೆಕಾಯಿಯನ್ನ ತೆಕ್ಕೊಂಡಿದ್ದೇನೆ. ಊರಿದ್ದು ಸಿಕ್ಕಿದ್ರೆ ತುಂಬಾ ಒಳ್ಳೇದು. ನನಗೆ ಊರಿದ್ದು ಸಿಗ್ಲಿಲ್ಲ ಇವತ್ತು, ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಯಾವುದು ಕೂಡ ಆಗ್ತದೆ ಸೌತೆಕಾಯಿ. ಓಕೆ, ಸಿಪ್ಪೆ ಬೇಕಿದ್ರೆ ಇಡ್ಬೋದು ಇದರದ್ದು, ನಾನು ತೆಗಿತಾ ಇದ್ದೇನೆ. ಕೆಲವೊಮ್ಮೆ ಸೌತೆಕಾಯಿ ಕಹಿ ಇರ್ತದೆ, ಹಾಗೆ ನೋಡ್ಕೊಂಡು ಹಾಕಿದ್ರೆ ಆಯ್ತು. ಓಕೆ, ಈಗ ಇದನ್ನ ಕಟ್ ಮಾಡುವ, ಸಿಪ್ಪೆ ತೆಗೆದಿದ್ದನ್ನ ಕಟ್ ಮಾಡುವ. ಸಿಪ್ಪೆಯನ್ನು ತೆಗೆದು ಬಿಡುವ. ಇದನ್ನ ರಫ್ ಆಗಿ ಕಟ್ ಮಾಡುವ. ಮಿಕ್ಸಿ ಜಾರಿಗೆ ಹಾಕುದಲ್ಲ, ಹಾಗೆ ರಫ್ ಆಗಿ ಕಟ್ ಮಾಡಿದ್ರೆ ಆಯ್ತು. ಇದನ್ನ ಬೇಕಿದ್ರೆ ನೀವು ಗ್ರೇಟ್ ಮಾಡಿ ಕೂಡ ಹಾಕ್ಬೋದು, ಅಥವಾ ಈ ತರ ಸಿಂಪಲ್ ಆಗಿ ಕಟ್ ಮಾಡಿ ಕೂಡ ಹಾಕ್ಬೋದು. ಕಟ್ ಮಾಡೋದು ಸುಲಭ ಅಲ್ಲ ಗ್ರೇಟ್ ಮಾಡೋದಕ್ಕಿಂತ. ಮಿಕ್ಸಿಗೆ ಹಾಕ್ಬೋದಲ್ಲ, ಮಿಕ್ಸಿ ಜಾರಿಗೆ ಹಾಕುವ. ಸೌತೆಕಾಯಿ ಎಷ್ಟು ಬೇಕಷ್ಟು ತಗೊಳ್ಬೋದು, ಜಾಸ್ತಿ ಹಾಕಿದ್ರೆ ಒಳ್ಳೇದು ಈ ಬೇಸಿಗೆಗೆ, ಒಳ್ಳೆ ತಂಪಲ್ಲ, ಹಾಗೆ ಒಳ್ಳೆ ಟೇಸ್ಟ್ ಕೂಡ ಇರ್ತದೆ. ನೋಡಿ, ಇಲ್ಲಿ ನಾನು ಎರಡು ಕಪ್ಪಷ್ಟು ಇಡ್ಲಿ ರೈಸನ್ನು ತಕೊಂಡಿದ್ದೇನೆ. ಓಕೆ, ನೀವು ಬೇಕಿದ್ರೆ ಬೆಳ್ತಿಗೆ ಅಕ್ಕಿಯನ್ನು ಕೂಡ ಹಾಕ್ಬೋದು, ಅದರಿಂದ ಕೂಡ ಒಳ್ಳೇದಾಗುತ್ತೆ ಈ ಮಂಡಸ್. ನನ್ನ ಹತ್ರ ಇವತ್ತು ಇಡ್ಲಿ ರೈಸ್ ಇತ್ತು, ಹಾಗೆ ಇದನ್ನೇ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದನ್ನ ನಾಲ್ಕರಿಂದ ಐದು ಗಂಟೆ ನೆನೆಸಿದ್ರೆ ಆಯ್ತು. ಬೆಳ್ತಿಗೆ ಅಕ್ಕಿ ಆದ್ರೆ ಒಂದರಿಂದ ಎರಡು ಗಂಟೆ ನೆನೆ ಹಾಕಿದ್ರೆ ಸಾಕಾಗ್ತದೆ. ಓಕೆ, ಇದೀಗ ನೆಂದಿದೆ, ಎರಡು ಕಪ್ಪಷ್ಟು ಉಂಟು, ಅರ್ಧ ಕೆ ಜಿಯಷ್ಟು. ಇದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕುವ. ಎಲ್ಲ ಒಮ್ಮೆಲೆ ಹಾಕಿದ್ರೆ ರುಬ್ಲಿಕ್ಕೆ ಕಷ್ಟ ಆಗ್ಬೋದು, ಒಂದು ಎರಡು ರೌಂಡಲ್ಲಿ ಇದನ್ನು ರುಬ್ಬಿದ್ರೆ ಆಯ್ತು. ಈಗ ಒಂದು ಕಪ್ಪಷ್ಟು ಬೆಲ್ಲವನ್ನು ಹಾಕ್ತಾ ಇದ್ದೀನಿ. ಬೆಲ್ಲ ಹಾಕಬೇಕು, ಒಳ್ಳೇದಾಗುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ. ಒಂದು ಕಪ್ಪಿನಷ್ಟು ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಕಲ್ಲುಪ್ಪು, ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡಿ ತರ್ತೇನೆ. ಓಕೆ ನೋಡಿ, ರುಬ್ಬಿ ತಂದಿದ್ದೇನೆ. ನೈಸಾಗಿ ರುಬ್ಬೇಕಂತೇನಿಲ್ಲ, ತರಿ ತರಿಯಾಗಿ ರುಬ್ಬಿದ್ರೆ ಆಯ್ತು. ಓಕೆ, ಮಂಡಸ್ ಮಾಡೋದಲ್ಲ ಹಾಗೆ ನೋಡಿ, ಈ ಹದದಲ್ಲಿ ರುಬ್ಬಿದ್ರೆ ಆಯ್ತು. ನೀರು ಕೂಡ ಜಾಸ್ತಿ ಹಾಕಬೇಡಿ, ಸೌತೆಕಾಯಿ ನೀರು ಬಿಡುತ್ತೆ, ಹಾಗಾಗಿ ನೀರು ಸ್ವಲ್ಪ ಹಾಕಿ. ಓಕೆ, ಸ್ವಲ್ಪ ಹಾಕಿ ಇದನ್ನ ರುಬ್ಬಿದ್ರೆ ಆಯ್ತು. ನೋಡಿ, ಈ ಹದ ಇದ್ರೆ ಆಯ್ತು. ತುಂಬ ತೆಳು ಮಾಡಿದ್ರೆ ನಿಮಗೆ ಇದು ಬಾಳೆ ಎಲೆಯಲ್ಲಿ ಸ್ಟೀಮ್ ಮಾಡಲಿಕ್ಕೆ ಕಷ್ಟ ಆಗ್ಬೋದು. ಓಕೆ, ಇಷ್ಟಿದ್ರೆ ಸರಿಯಾಗುತ್ತೆ. ಓಕೆ, ಉಪ್ಪೆಲ್ಲ ಸರಿ ಉಂಟಾ ಅಂತ ನೋಡ್ಕೊಳ್ಳಿ. ಈಗ ನೆಕ್ಸ್ಟ್ ಇದನ್ನು ಬಾಳೆ ಎಲೆಗೆ ಹಾಕಿ ನಾವು ಸ್ಟೀಮ್ ಮಾಡುವ. ಓಕೆ ನೋಡಿ, ಈಗ ಹಿಟ್ಟನ್ನು ಇಡ್ಲಿ ಸ್ಟೀಮರ್ಗೆ ಹಾಕ್ತಾ ಇದ್ದೇನೆ. ಇದನ್ನೊಂದು ಐದು ಹತ್ತು ನಿಮಿಷ ನೀವು ಪ್ರೀ ಹೀಟ್ ಮಾಡಿದರೆ ಆಯಿತು. ಅಡಿಯಲ್ಲಿ ಒಂದು ಬಾಳೆ ಎಲೆಯನ್ನು ಇಟ್ಟಿದ್ದೇನೆ. ಓಕೆ, ಹಿಟ್ಟನ್ನು ಹಾಕಿ ಆಯಿತು. ಇದನ್ನು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಯಿಸಲಿಕ್ಕೆ ಇಡುವ, ಮೀಡಿಯಮ್ ಟು ಹೈ ಫ್ಲೇಮಲ್ಲಿ. ಓಕೆ, ಸುಮಾರು ಇಪ್ಪತ್ತೈದು ನಿಮಿಷ ಆಯಿತು, ತೆಗೆದು ಬಿಡುವ. ಓಕೆ, ಒಳ್ಳೆ ರೀತಿಯಲ್ಲಿ ಬೆಂದಿದೆ. ಇದು ಸ್ವಲ್ಪ ತಣ್ಣಗಾಗಬೇಕು, ಮತ್ತೆ ಇದನ್ನು ಕಟ್ ಮಾಡುವ. ಜಸ್ಟ್ ಒಂದು ಚಾಕು ಹಾಕಿ ನೋಡಿದ್ರೆ ಆಯಿತು ಬೆಂದಿದೆ ಇಲ್ವಾ ಅಂತ. ಚಾಕುವಿಗೆ ಅಂಟದಿದ್ರೆ ಬೆಂದಿದೆ ಅಂತ ಅರ್ಥ. ಒಂದು ಇಪ್ಪತ್ತೈದು ನಿಮಿಷ ಬೇಯಿಸಿದ್ರೆ ಆಗುತ್ತೆ ಇದು. ಇದು ಸ್ವಲ್ಪ ತಣ್ಣಗಾಗಲಿ, ಮತ್ತೆ ತೆಗೆಯುವ. ತೆಗೆದು ಬಿಡುವ ಇದನ್ನು, ಸ್ವಲ್ಪ ಬಿಸಿ ಉಂಟು. ಓಕೆ, ಕಟ್ ಮಾಡುವ. ಓಕೆ, ಈ ಥರ ಕಟ್ ಮಾಡುವ. ಯಾವ ಸೈಜಿಗೆ ಬೇಕು ನೋಡಿ ಆ ಸೈಜಿಗೆ ನೀವು ಕಟ್ ಮಾಡ್ಬೋದು. ಬೇಕಿದ್ರೆ ಚಾಕುಗೆ ಸ್ವಲ್ಪ ಎಣ್ಣೆಯನ್ನು ಕೂಡ ಹಾಕಿ ಕಟ್ ಮಾಡ್ಬೋದು, ಈಸಿಯಾಗಿ ಕಟ್ ಆಗುತ್ತೆ. ಓಕೆ ನೋಡಿ, ಈ ಥರ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ಸೌತೆಕಾಯಿ ಮಂಡಸ್ ರೆಡಿಯಾಗಿದೆ. ಮೇಲೆಯಿಂದ ಸ್ವಲ್ಪ ತುಪ್ಪ ಹಾಕಿ ತಿಂತಾ ಇದ್ರೆ ಸೂಪರ್ ಆಯ್ತಾ. ಬೆಲ್ಲ ಹಾಕಿದ್ದೇವಲ್ಲ, ಚಟ್ನಿ ಅದು ಇದು ಎಂತ ಬೇಡ, ಹೀಗೇನೆ ತಿನ್ಬೋದು. ಜೊತೆಗೆ ಒಂದು ಟೀ ಇದ್ರೆ ಸೂಪರ್ ಕಾಂಬಿನೇಷನ್, ದೇಹಕ್ಕಂತೂ ತುಂಬಾನೇ ಒಳ್ಳೇದು, ತಂಪು ಕೂಡ. ಬೇಸಿಗೆಯಲ್ಲಿ ಒಂದು ಬೆಸ್ಟ್ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ಓಕೆ, ಈಗ ಇದನ್ನ ಕಟ್ ಮಾಡಿ ನೋಡುವ ಯಾವ ರೀತಿ ಬರುತ್ತೆ ಅಂತ. ವಾವ್, ನೋಡಿ ಸೂಪರ್ ಆಗಿದೆ. ಟೇಸ್ಟ್ ಮಾಡುವ. ನೀವು ಕೂಡ ಬನ್ನಿ ಆಯ್ತಾ ಮಂಡಸನ್ನ ಟೇಸ್ಟ್ ಮಾಡಲಿಕ್ಕೆ.
ತುಂಬ ರುಚಿಯಾಗಿದೆ. ಬೆಲ್ಲ ಹಾಕಿದ್ದೇವೆ, ಕಾಯಿ ತುರಿ ಹಾಕಿದ್ದೇವೆ, ಸೌತೆಕಾಯಿ ಹಾಕಿದ್ದೇವೆ, ಭಾರಿ ಒಳ್ಳೇದುಂಟು. ತುಪ್ಪದ ಜೊತೆ ಅಂತೂ ಸೂಪರ್ ಆಗುತ್ತೆ. ಹ್ಮ್ ಬೇಸಿಗೆಯಲ್ಲಿ ಅದು ಇದು ತಿಂಡಿ ಮಾಡುವ ಬದಲು ಈ ಥರ ಹೆಲ್ದಿಯಾಗಿ ಸೌತೆಕಾಯಿ ಮಂಡಸನ್ನ ಮಾಡಿ ನಿಮ್ಮ ಅಭಿಪ್ರಾಯವನ್ನ ನನಗೆ ತಿಳಿಸಿ. ಓಕೆ, ಬಾಯ್.